ನಮ್ಮ Practice with Psychic Power YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಲಿರುವ ವಿಷಯ ಎಂದರೆ, ಯಾವ ಘಟನೆಯಿಂದ ನಾನು ಈ Psychic Power ವಿದ್ಯೆಯ ಕುರಿತು ಯೋಚನೆ ಮಾಡಿದೆ ಅಥವಾ ಕಾರ್ಯಪ್ರವೃತ್ತನಾದೆ. ಈ ಹಿಂದೆ ನಾನೊಂದು ಕನಸು ಬಗ್ಗೆ ಪ್ರಸ್ತಾಪ ಮಾಡಿದ್ದೆ. ಸಾಕ್ಷಾತ್ ಪರಮೇಶ್ವರಿ ನನಗೆ ಕೊಟ್ಟ ಒಂದು ಸಂದೇಶ ಅಥವಾ ಸಂಕೇತವಾದ ಕುರಿತು ನಿಮಗೆ ಹೇಳಿದ್ದೆ. ಆದರೆ ಅವತ್ತು ನನಗೆ ಅದರಿಂದ ಏನೂ ಪ್ರಯೋಜನವಾಗಲಿಲ್ಲ, ಆ ಕನಸು ನನಗೆ ಅರ್ಥನೂ ಆಗಲಿಲ್ಲ. ಹಲವು ತಿಂಗಳುಗಳಂತ ಕಾಣುತ್ತದೆ ನನ್ನ ಆರ್ಥಿಕ ಸಮಸ್ಯೆಗಳಾಗಲಿ, ನನ್ನ ಬೇರೆ ಬೇರೆ ಸಮಸ್ಯೆಗಳಿದ್ದವು, ಅವು ಹೇಳ್ಕೊಳ್ಳೋಕ್ಕಾಗಲ್ಲ, ಅವಾಗಲಿ ಪರಿಹಾರವಾಗಲೇ ಇಲ್ಲ. ಪರಿಸ್ಥಿತಿ ಹಾಗೆ ಇತ್ತು. ಕನಸು ಮಾತ್ರ ಆವಾಗ ಆವಾಗ ನೆನಪು ಬರ್ತಿತ್ತು, ಆದರೆ ಲಾಭ ಅಂತ ಏನಾಗಲಿಲ್ಲ. ಹೀಗಿರುವಾಗ ನನಗೆ ತುಂಬ ಪರಿಚಯ ಆಗಿರುವಂಥ ಒಬ್ಬ ವ್ಯಕ್ತಿ, ಹೈದರಾಬಾದ್ನ ವ್ಯಕ್ತಿ, ತೇಲು ವಿಶ್ವೇಶ್ವರ್ ಅಂತ, ಅವರು ನನಗೆ ಕರೆ ಮಾಡಿ, ನಿಮಗೆ ಹೈದರಾಬಾದ್ನಲ್ಲಿ ಸನ್ಮಾನ ಮಾಡ್ತೀವಿ, ಬನ್ನಿ ಅಂದರು. ಯಾಕೆ ಸನ್ಮಾನ ಅಂದರೆ, ಒಂದು ತೆಲುಗು ಪತ್ರಿಕೆಯಲ್ಲಿ ಸೈಕಾಲಜಿ ಟುಡೇ ಅಂತ ನಾನು ರೇಖಿ ಎಂಬ ವಿದ್ಯೆ ಕುರಿತು ಲೇಖನಗಳನ್ನ ಸಾಕಷ್ಟು ಬರೆದಿದ್ದೆ. ಅವುಗಳನ್ನು ಸಾಕಷ್ಟು ಓದಿದ್ದಾರೆ, ಇವರು ಓದಿದ್ದಾರೆ. ಆ ಟಾಪಿಕ್ ಹಿನ್ನೆಲೆಯಲ್ಲಿ ನನಗೆ ಸನ್ಮಾನ ಮಾಡಲಿಕ್ಕೆ ಅವರು ವ್ಯವಸ್ಥೆ ಮಾಡಿದರು. ತುಂಬ ನೋವಿನಲ್ಲೇ ಹೋದೆ. ನೋವು ಅಂದರೆ ದುಡ್ಡಿನ ಸಮಸ್ಯೆ, ಏನು ಮಾಡ್ಕೊಂಡು ಹೋದೆ. ಇನ್ನು ಬೇರೆ ಬೇರೆ ಸಮಸ್ಯೆಗಳಿದ್ದವು, ಆದರೂ ಹೋದೆ.
ಹೋದ ನಂತರ ಅಲ್ಲಿ ಗಾಂಧಿ ಭವನ, ಹೈದರಾಬಾದಲ್ಲಿ ಗಾಂಧಿ ಭವನ ಅಂದರೆ ಎಲ್ಲರಿಗೂ ಗೊತ್ತು. ಅಲ್ಲಿ ಸನ್ಮಾನ. ಸನ್ಮಾನ ತುಂಬ ಶಾಸ್ತ್ರೋಕ್ತವಾಗಿ ನಡೆಯಿತು. ಭೈರವ ಸ್ವಾಮಿ ಎಂಬ ಸನ್ಯಾಸಿಯ ನೇತೃತ್ವದಲ್ಲಿ. ಸರಿ, ಸನ್ಮಾನ ಆಯಿತು, ತುಂಬ ಅದ್ಭುತವಾಗಿತ್ತು, ತುಂಬ ಸಂತೋಷನೂ ಆಯಿತು ಅಷ್ಟು ದುಃಖದಲ್ಲಿ ಸಹ. ಆವತ್ತು ಆ ರೇಖಿ ವಿದ್ಯೆ ಬಗ್ಗೆ ಹೇಳಿದೆ, ಎಲ್ಲರೂ ಆಶ್ಚರ್ಯನೇ ಆಯಿತು. ಊಟ ಆಯಿತು ನಮ್ಮದೆಲ್ಲ. ಹಾಗೆ I think ಮಧ್ಯಾಹ್ನ ಒಂದು 2 ಗಂಟೆ 3 ಗಂಟೆ ಆಗಿರಬಹುದು. ಎಲ್ಲರೂ ಡಿಸ್ಪರ್ಸ್ ಊಟ ಮಾಡಿದ ಮೇಲೆ. ನಾನು ಇನ್ನೇನು ಕೆಲಸ, ನಾನು ಬರಲೇಬೇಕಲ್ಲ. ಆ ಹೋಗುವಾಗ ಈ ಭೈರವಸ್ವಾಮಿ ಬಳಿ ಹೋಗಿ ಸ್ವಲ್ಪ ಮಾತನಾಡಬೇಕು ಅಂದ್ಕೊಂಡೆ. ನನ್ನ ಸಮಸ್ಯೆ ಕುರಿತು ಇರಬಹುದು ಅಥವಾ ಏನೋ ಗೊತ್ತಿಲ್ಲ, ಒಟ್ಟು ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದು ನಿಜ. ಅಥವಾ ಸೌಜನ್ಯಕ್ಕಾಗಿ ನಾನು ಹೋಗಿ ಬರ್ತೀನಿ ಅಂತ ಹೇಳೋ ವಿಚಾರವೂ ಆಗಿರಬಹುದು. ಹೋದೆ, ನಮಸ್ತೆ ಸ್ವಾಮಿ ಅಂದೆ. ಹಾಂ, ನಿಮ್ಮ ಭಾಷಣ ಚೆನ್ನಾಗಿತ್ತು, ನಿಮ್ಮ ಲೇಖನಗಳು ಒಂದೆರಡು ಓದಿದ್ದೀನಿ, ತುಂಬ ಚೆನ್ನಾಗಿತ್ತು, ಹಾಗೆ ಹೀಗೆ ಅಂತ ಸಪ್ಪೆಯಾಗೆ ಕೂತ್ಕೊಂಡೆ. ಸ್ವಾಮಿ, ನಿಮ್ಮ ಹತ್ರ ಸ್ವಲ್ಪ ಏನೋ ಕೇಳಬೇಕು, ನನಗೆ ಕೆಲವು ಸಮಸ್ಯೆಗಳಿದ್ದಾವೆ ಅಂತ ಹೇಳಿ. ನಕ್ಬಿಟ್ಟು ಜೋರಾಗಿ, ಸಾಕ್ಷಾತ್ ಪರಮೇಶ್ವರಿ ಕೃಪೆ ನಿಮ್ಮ ಮೇಲಿದೆ, ನಿಮಗೆ ಯಾವ ಸಮಸ್ಯೆಗಳು ಬರೋದಿಲ್ಲ, ನಿಮ್ಮ ಹೆಸರು ಅಜರಾಮರವಾಗಿದೆ, ಅಜರಾಮರವಾಗಲಿದೆ, ನೀವೇನೇ ಯೋಚನೆ ಮಾಡ್ಕೋಬೇಡಿ ಅಂದರು. ಅವರು ಅನ್ನುತ್ತಿರೋ ಸಂದರ್ಭದಲ್ಲಿ ನನಗೆ ಏನು ಹೊಳೆಯುತ್ತಂದರೆ, ಆ ಕನಸಿನಲ್ಲಿ ಒಬ್ಬ ಸನ್ಯಾಸಿ ಹೇಳಿದ ಮಾತುಗಳಿಗೂ ಇವರ ಮಾತುಗಳಿಗೂ 90 ಭಾಗ ಹೋಲಿಕೆ ಇತ್ತು. ಸರಿ, ನನಗೆ ಆ ದುಃಖಕ್ಕಿಂತ ಆಶ್ಚರ್ಯನೇ ಜಾಸ್ತಿ ಆಯಿತು. ಸರಿ, ಬಂದುಬಿಟ್ಟೆ. 6 ಗಂಟೆಗೆ I think 6:30ಗೋ ಅಥವಾ 7 ಗಂಟೆಗೋ ಬಸ್ ಇತ್ತು, SRE ಅಂತ ಹೈದರಾಬಾದ್ನ ಚಿತ್ರದುರ್ಗಕ್ಕೆ. ಅಲ್ಲಿ ವಿಶ್ವೇಶ್ವರ ಅವರು ಸೀಟು ರಿಸರ್ವ್ ಮಾಡಿದರು. ಬಸ್ ಹತ್ರ ಬಂದೆ. ಅವರು ಒಂದು ಶಾಲು, ನನ್ನ ಹೆಂಡತಿಗೆ 4,000 ರೂಪಾಯಿ ಸೀರೆ ಎಲ್ಲ ಕೊಟ್ಟರು. ಇಷ್ಟೆಲ್ಲ ಇದ್ದರೂ ನನಗೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಸ್ವಲ್ಪ ನೋವಿತ್ತು. 5,000 ರೂಪಾಯಿ ತೆಗೆದು ಜೋಬಲ್ಲಿಟ್ಟರು. ಸ್ವಲ್ಪ ಖುಷಿ ಆಯಿತು. ಒಂದು 2 ದಿನ ಆದರೂ ನೆಮ್ಮದಿಯಿಂದ ಇರ್ತೀನಲ್ಲ ಅಂದ್ಕೊಂಡು 5,000 ರೂಪಾಯಿ ಜೋಬಲ್ಲಿಟ್ಟರು. ತಗೊಂಡೆ, ಬಸ್ಸಲ್ಲಿ ಕೂತ್ಕೊಂಡೆ. ಕೂತ್ಕೊಂಡ ನಂತರ ಹಾಗೆಯೇ ಯೋಚನೆ ಮಾಡ್ತಾ ಬಂದೆ. ಆ ಸಮಯದಲ್ಲಿ ನನಗೆ ನನ್ನ ಸಮಸ್ಯೆಗಳ ಬಗ್ಗೆ ಆಗಲಿ ಏನೂ ಯೋಚನೆ ಮಾಡಲಿಲ್ಲ. ಇದೇ ಯೋಚನೆ ಮಾಡ್ತೇವೆ. ಕನಸಲ್ಲಿ ಹೇಳಿರ್ತಕ್ಕಂಥ ಸನ್ಯಾಸಿ ಮಾತುಗಳು, ಭೈರವಸ್ವಾಮಿ ಮಾತುಗಳು ಬಹುತೇಕ ಒಂದೇ. ಏನು ಒಂದೇ? ನನಗೆ ಪರಮೇಶ್ವರಿ ಕೃಪೆ ಇದೆ, ನನ್ನ ಹೆಸರು ಜೀವಂತವಾಗಿರ್ತದೆ, ನಾನು ಸತ್ತರೂ ಸಹ. ಏನಪ್ಪ ಅಂತದ್ದು ನನಗೆ ಅರ್ಥ ಆಗಲಿಲ್ಲ. ಆದರೆ ಯೋಚನೆ ಮಾಡ್ತಾನೇ ಇದ್ದೆ ಇಡೀ ರಾತ್ರಿ. ಬಸ್ಸು ಬರ್ತಾಯಿತ್ತು, ಸರಿಯಾಗಿ ನಿದ್ದೆನೂ ಮಾಡಲಿಲ್ಲ. ಆಗ ನನಗೆ ಒಂದು ನಿರ್ಧಾರ ಮೂಡಿ ಬಂತು. ಈ ಸೈಕಿಕ್ ಪವರ್ ಅಂದರೆ ಹೆಸರು ಆಮೇಲೆ ಇಟ್ಟಿದ್ದೆ ನಾನು. ಆವಾಗ psychic practice with psychic power ಎಂಬ ಹೆಸರನ್ನ ಇಟ್ಟಿರಲಿಲ್ಲ. ಬಟ್ ಈ ವಿದ್ಯೆ, ಈ ಮಾನಸಿಕ ಶಕ್ತಿ ಅನ್ರಿ, ವಿಶ್ವಚೇತನ ಶಕ್ತಿ ಅನ್ರಿ, ಇನ್ನೇನೋ ಹೆಸರು ಏನೇ ಹೇಳಿ, ಈ ವಿದ್ಯೆಯನ್ನು ನಾನು ಕಲಿಯಬೇಕು, ಈ ವಿದ್ಯೆಯನ್ನು ಕುರಿತು, ಈ ವಿದ್ಯೆಯ ಕುರಿತು ಸೂತ್ರನ ಬರೀಬೇಕು ಅಂತ ತೀರ್ಮಾನ ಮಾಡಿದೆ. ಅದಕ್ಕಿಂತ ಹಿಂದೆ ನಾನು ಅತ್ಯಂತ ಪುಸ್ತಕ ಬರ್ತಿದ್ದೆ, ನಿಮ್ಗೆ ಹೇಳಿದ್ದೀನಿ. ಅಲ್ಲಿ ಸಾಕಷ್ಟು ವಿದ್ಯೆಗಳ ಕುರಿತು ಬಂದಿದ್ದೀನಿ, ನೀವು ಓದಿ ಆ ಕಾದಂಬರಿ ಓದಿ ಗೊತ್ತಾಗ್ತದೆ. ಆ ನಾಲೆಜ್ ನನಗೆ ಸ್ವಲ್ಪ ಇತ್ತಲ್ಲ, ಆದ್ದರಿಂದ ಏನು ಮಾಡಿದೆ, ಸ್ವಲ್ಪ ಸಾಧನೆ ಮಾಡಿದೆ. ಮಾಡಿ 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 ಸಾಕಷ್ಟು ಜನಕ್ಕೆ ರೋಗಗಳನ್ನು ವಾಸಿ ಮಾಡಿ ಅನುಭವ ಪಡೆದು, ತಾರ್ಕಿಕವಾಗಿ ಯೋಚನೆ ಮಾಡಿ, ವೈಜ್ಞಾನಿಕವಾಗಿ ಇದನ್ನು ಹೇಗೆ ನಿರೂಪಿಸಬಹುದು ಅಂತ ಯೋಚನೆ ಮಾಡಿ, ತುಂಬ ವರ್ಷಗಳ ಸಮಯ ತೆಗೆದುಕೊಂಡ ನಂತರ ಒಂದು ಪುಸ್ತಕ ಬರೆದೆ, ಅಬ್ರಕದಬ್ರ ಅಂತ. ಈ ಪ್ರಾಕ್ಟೀಸ್ ವಿತ್ ಸೈಕಿಕ್ ಪವರ್ ಕುರಿತು ಪುಸ್ತಕ ಹೇಗೆ ಬರೆದಂದರೆ, ಯಾವುದೇ ಒಂದು ವಿದ್ಯೆ ಒಂದು ಬೆಳಕು ಬರಬೇಕು ಅಂದಾಗ ಒಂದು ಸಾಹಿತ್ಯ ಬೇಕು. ಸುಮ್ಮನೆ ನಾನೇನೋ ಸೈಕಿಕ್ ಪವರ್ ಬಗ್ಗೆ ಹೇಳಿದೆ, ಅವ್ರು ಯಾರಿಗೂ ಹೇಳಿದರು, ಕೆಲಸ ಆದಮೇಲೆ ನಾನು ಇರಲ್ಲ, ಅವರು ಇರಲ್ಲ, ಆ ವಿದ್ಯೆ ಕುರಿತು ಯಾರು ಹೇಳೋಕ್ಕಿಲ್ಲ, ಮಹಾನ್ ಯಾರನ್ನ ಹೆಸರು ನೆನಪಿರಬಹುದು ಅಷ್ಟೇ. ಆದರೆ ಒಂದು ಪುಸ್ತಕ ರೂಪಕ್ಕೆ ಬಂದಾಗ ಅದಕ್ಕೆ ಒಂದು ಮೌಲ್ಯ ಇರ್ತದೆ, ಅದು ಸ್ಥಿರವಾಗಿರ್ತದೆ. ಅದಾದ ನಂತರ ಅದು ತುಂಬ ಜನಪ್ರಿಯವಾಯಿತು ಆ ಪುಸ್ತಕ. ಮತ್ತು ನಾನು ಆ ವಿದ್ಯೆಯನ್ನು ಹಾಗೆ ಮುಂದುವರ್ಸ್ಕೊಂಡು ಹೋದೆ. ಕೆಲವರಿಗೆ ವಿದ್ಯೆಯನ್ನು ಹೇಳಿಕೊಟ್ಟೆ, ಅವರು ಸಾಕಷ್ಟು ಪ್ರಯೋಜನ ಪಡೆದರು. ನಂತರ ಈ ಕರೋನಾ ನಂತರ ಬಹುತೇಕ ನನ್ನ ಚಟುವಟಿಕೆಗಳು ನಿಂತು ಹೋಗ್ಬಿಟ್ರು. ಏನು ಮಾಡೋಕ್ಕೂ ಅರ್ಥ ಆಗಲಿಲ್ಲ. ಮತ್ತು ಸಾಹಿತ್ಯ ಇತ್ತು, ಪುಸ್ತಕ ಬರೆಯೋದು ಅದು ಇದೆಲ್ಲ ಇತ್ತು, ಅದಕ್ಕೇನು ಧಕ್ಕೆ ಆಗಲಿಲ್ಲ. ಬಟ್ ಇವರು ಜನ ಬರ್ತಾ ಇಲ್ವಲ್ಲ, ಆಗ ಈ ಸ್ನೇಹಿತರ ಸಲಹೆಯಿಂದ ಮೂಲಕ ಅವರ ಸಲಹೆಗಳಿಂದ ಪ್ರೇರಿತನಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾಯಿತು. ನಿನ್ನೆ ಅಷ್ಟೇ ಸಂಶೋಧನಾ ಸಂಸ್ಥೆಯ ಸ್ಥಾಪನೆ ಕುರಿತು ನಿಮಗೆ ಹೇಳಿದ್ದಾಯಿತು. ಅದರಂತೆ GB Vishwanath ನಮ್ಮ ಜೊತೆ ಬಂದಿದ್ದು. ನಂತರ ಎರಡನೇ ವ್ಯಕ್ತಿ ಭಾಮಾ ಅಂತ, ಅವರು ಬೆಂಗಳೂರು, ಅವರು ಈಗ ಬಂದಿದ್ದಾರೆ, ಅವರ ಬೈಕನ್ನು ವ್ಯಕ್ತಪಡಿಸಿದ್ದಾರೆ. ನಾನು ಸಹ ಈ ಪ್ರಾಕ್ಟೀಸ್ ಸೈಕಿಕ್ ಪವರ್ನ ಸಂಶೋಧನಾ ಸಂಸ್ಥೆಯಲ್ಲಿ ಸಂಸ್ಥಾಪಕ ನಿರ್ದೇಶಕಿಯಾಗಿ ನಾನು ಸೇವೆ ಸಲ್ಲಿಸ್ತೀನಿ ಅಂತ ನನ್ನ ಹತ್ರ ಮುಕ್ತವಾಗಿ ಮಾತನಾಡಿದರು. ಈಗ ಇದು ಎರಡನೇ ವ್ಯಕ್ತಿಗಳು ಭಾಮ ಅವರು. ನನ್ನನ್ನು ಸೇರಿಸ್ಕೊಂಡು ಮೂರು ಜನ ಆಗಿದ್ದೀವಿ. ನಾನು, GB Vishwanath, Bhama. ಇನ್ನು ಐದಾರು ಜನ ಸಂಪರ್ಕದಲ್ಲಿದ್ದಾರೆ. ಇದು ಸಹ ಒಂದು ಉತ್ತಮವಾದ ಸಂಕೇತ ಅಂತ ನಾವು ಪರಿಗಣಿಸಬಹುದು. ಅದಿರಲಿ, ಈಗ ಮತ್ತೆ ಟಾಪಿಕ್ ವಿಚಾರ ಬಂದರೆ, ಯಾವ ರೀತಿಯಲ್ಲಿ ನಾನು ಈ ವಿದ್ಯೆಯನ್ನು ಕಾರ್ಯ ರೂಪಕ್ಕೆ ತರಲು ಪ್ರಯತ್ನ ಮಾಡಿದೆ ಎಂಬುದು ಕುರಿತು ನಿಮಗೆ ಹೇಳಿದ್ದೀನಿ. ಆದ್ದರಿಂದ ಈ ಒಂದು ಅದ್ಭುತವಾದ ವಿದ್ಯೆಯನ್ನು ಕಲಿಯಲು ಆಸಕ್ತಿಯುಳ್ಳವರು, ಹಲವು ಸಮಸ್ಯೆಗಳಿಂದ ನರಳುತ್ತಿದ್ದು ಪರಿಹಾರಕ್ಕಾಗಿ ಹುಡುಕುತ್ತಿರುವವರು ಹಿಂದೆ ನನ್ನ ಸಂಪರ್ಕಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡಿ. ಧನ್ಯವಾದಗಳು.